ರಾಮದುರ್ಗ ಪೊಲೀಸ್ ಇಲಾಖೆ, ಕಂದಾಯ, ಹೆಸ್ಕಾಂ ಇಲಾಖೆ ಹಾಗೂ ಪುರಸಭೆ ವತಿಯಿಂದ ಬರುವ ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಡಿವೈಎಸ್ಪಿ ಚಿದಂಬರ್ ಮಡಿವಾಳ್ ಇವರ ಅಧ್ಯಕ್ಷತೆಯಲ್ಲಿ ರಾಮದುರ್ಗ ಪಟ್ಟಣದ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದು, ಈ ಸಭೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ತಾಲೂಕಾ ಘಟಕದ ಅಧ್ಯಕ್ಷರಾದ ಪ್ರಕಾಶ ಸುಳಿಬಾವಿ, ಅಂಜುಮನ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷರಾದ ಶಬೀರ್ ಅಹ್ಮದ್ ಕಾಜಿ ಹಾಗೂ ರಾಮದುರ್ಗ ಪಟ್ಟಣದ ಸಮಸ್ತ ಹಿಂದೂ ಮುಸ್ಲಿಂ ಬಾಂಧವರು ಸಭೆಯಲ್ಲಿ ಪಾಲ್ಗೊಂಡು ತಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ ಸೂಚನೆಗಳನ್ನು ಹಂಚಿಕೊಂಡರು. ಅಖಂಡ ಬೆಳಗಾವಿ ಜಿಲ್ಲೆಯಲ್ಲಿ ರಾಮದುರ್ಗ ತಾಲೂಕು ಶಾಂತಿ ಸೌಹಾರ್ದತೆಗೆ ಹೆಸರಾಗಿದ್ದು, ಅದನ್ನು ಕಾಪಾಡಿಕೊಂಡು ಹೋಗುವಲ್ಲಿ ನಾವು ಬದ್ಧರಾಗಿರುತ್ತೇವೆ ಎಂದು ಎರಡೂ ಸಮುದಾಯದ ಮುಖಂಡರುಗಳು ಹೇಳಿದರು. ಇನ್ನು ವಿವಿಧ ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡು ಹಬ್ಬವನ್ನು ಆಚರಿಸಲು ಮುಂಜಾಗ್ರತಾ ಕ್ರಮಗಳು ಹಾಗೂ ಸಲಹೆ ಸೂಚನೆಗಳು ಹಾಗೂ ಸಾರ್ವಜನಿಕರಿಗೆ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಸವಿಸ್ತಾರವಾಗಿ ತಿಳಿಸಿಕೊಟ್ಟರು.
ಆದೇಶ ಮಾಡಿಸಿ ಎರಡು ದಿನ ಬಂದ್ ಮಾಡಿಸುವಂತ ವ್ಯವಸ್ಥೆಯನ್ನು ಕೂಡ ಮಾಡಿಸ್ತೀವಿ. ಆದ್ರೂ ಕೂಡ ತಾವು ಮಾಡ್ತೀರಿ, ಎಲ್ಲಿಂದರ ತಗೊಂಬಂದು ಮಾಡಿರ್ತೀರಿ. ಬಟ್ ನಿಮ್ಮ ಲೆವೆಲ್ ಒಳಗ ನಿಮ್ಮ ಹತೋಟಿಯಲ್ಲಿ ಇರುವಂಗ ಮಾಡಿದ್ರ ಬಹಳ ಒಳ್ಳೇದು, ಎಲ್ಲರಿಗೂ ಇದಾಗತ್ತೆ. ಒಬ್ಬರು ಮಾಡೋದ್ರಿಂದ ನಿಮ್ ಹಿಂಗ್ ಕುಂತಿರಲ್ಲ, ಹಿಂಗಿರಲ್ಲ ಯಾರು, ಸೀದಾ ಸಾದಾ ಯಾರು ಇರಲ್ಲ, ಅವ್ ಬ್ಯಾರೆನೇ ಇರ್ತೀರಿ. ದಯವಿಟ್ಟು ಅದ್ರ ಬಗ್ಗೆ ಎಲ್ಲರೂ ಲಕ್ಷ್ಯ ವಹಿಸ್ಬೇಕು. ನಾವ್ ಏನ್ ಹೇಳ್ತಿರ್ತೀವಲ್ಲ, ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರ್ತೀವಿ, ಅದ್ರ ಬಗ್ಗೆ ಸ್ವಲ್ಪ ಫಾಲೋ ಅಪ್ ಮಾಡಿದ್ರೆ ಸಾಕು. ಬಂದಲೇನೆ ನಾವ್ ಕಳಿಸ್ತಾ ಇರ್ತೀವಿ, ನಿಮ್ಗ ಫ್ರೀನ ಬಿಟ್ಬಿಡ್ತೀವಿ ನಾವು. ಹಂಗೇನ ಬಾಳ ನೀವ್ ಏನ್ ಎಂಜಾಯ್ಮೆಂಟ್ ಮಾಡ್ತೀರಿ ಮಾಡ್ರಿ, ಬಟ್ ಇನ್ನೊಬ್ಬರಿಗೆ ತೊಂದ್ರೆ ಆಗ್ದಂಗ್ ಮಾಡ್ಬೇಕು. ಯಾಕಂದ್ರ ನಾವ್ ಇಲ್ಲೇ ಈಗ ಮಸೀದಿ ಬಂದೈತಪ್ಪ, ದೇವಸ್ಥಾನ ಬಂದೈತಪ್ಪ, ಹೆಚ್ಚಿಗೆ ಪಟಾಕಿ ಹೊಡಿಬೇಕು, ಹೆಚ್ಚಿಗೆ ಅಲ್ಲೇ ಬಾರಿಸ್ಬೇಕು, ಹೆಚ್ಚಿಗೆ ನಿಂದಿರ್ಬೇಕು ಅನ್ನುವಂತ ಮನೋಭಾವನೆಯನ್ನ ತೆಗೆದ್ ಹಾಕ್ಬೇಕು. ನೀವು ಎಲ್ಲ ಕಡೆನೂ ಒಂದೇ ಟೈಪ್ ನೀವ್ ಹೆಂಗ್ ಮಾಡ್ಕೊಂತ ಬಂದಿರ್ತೀರಲ್ಲ ಅದೇ ಟೈಪನ್ನ ಹೋದ್ರೆ ಎಲ್ಲರಿಗೂ ಅನುಕೂಲ ಆಗತ್ತೆ. ನಮಗೂ ಕೂಡ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗ್ಲಾರ್ದಂಗ ಹಬ್ಬವನ್ನ ಆಚರಣೆ ಮಾಡಾಕ ನೀವು ನೀವು ಮಾಡ್ರಿ. ಆದ್ರ ಅದರಿಂದ ಯಾರಿಗೂ ಇನ್ನೊಬ್ರಿಗೆ ತೊಂದ್ರೆ ಆಗ್ಬಾರ್ದು, ಏನು ಜಗಳಗಳ ಆಗ್ಬಾರ್ದು ಅಷ್ಟ. ಅದನ್ನೊಂದೇ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ತಮ್ಮ ಕಡೆಯಿಂದ.
ಇಲ್ಲೇ ಆದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಒಂದು ವರ್ತನೆ ಮಾಡುವಂಥ ಪದ್ಧತಿ ಸಾಮಾನ್ಯವಾಗಿ ನಾವು ನೋಡ್ತೀವಿ. ದಯವಿಟ್ಟು ಅದಾಗಬಾರ್ದು. ಆಮೇಲೆ ಎಲ್ಲ ಘಟನೆಗಳು ಕೂಡ ನಿಜ ಅಂತ ಹೇಳೋಕ್ಕಾಗಲ್ಲ, ಅದನ್ನ ಇಂಟರ್ಪ್ರಿಟೇಷನ್ ಮಾಡೋಕ್ಕೂ ಆಗಲ್ಲ. ಕೆಲವೊಂದು ಕಡೆ ಸಾಕಷ್ಟು ನಾವು ನೋಡಿದ್ದೀವಿ, ಸಾಕಷ್ಟು ನೋಡಿದ್ದೀವಿ. ಪೆಂಡಲ್ಗೆ ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು, ಇದನ್ನು ಇಂಥವರೇ ಮಾಡಿರ್ಬೋದು, ಇವರೇ ಮಾಡಿರ್ಬೋದು. ಯಾವುದೇ ಸತ್ಯಾಸತ್ಯತೆಯನ್ನು ತಿಳ್ಕೊಳ್ಬೇಕಂತಂದ್ರೆ ದಯವಿಟ್ಟು ನಾವು ಪೊಲೀಸ್ ಇಲಾಖೆಯವರು ಅದೀವಿ, ಅದು ಏನಿದೆ ಅದರ ಬಗ್ಗೆ ನಾವು ಸೂಕ್ತವಾದಂಥ ಕ್ರಮ ಕೈಗೊಳ್ತೀವಿ. ದಯವಿಟ್ಟು ಯಾರು ಕೂಡ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಕ್ಸೈಟ್ ಆಗಬಾರ್ದು ಅಂತ ನನ್ನ ಉದ್ದೇಶ. ಯಾಕಂತಂದರೆ ನಿಮಗೆ ಆಲ್ರೆಡಿ ಹೇಳಿಬಿಟ್ಟಿದ್ದೀನಿ, ಒಂದೇ ಕಡೆ ಇತ್ತು ಅಂತಂದ್ರೆ ನಾವು ಹಗಲು ರಾತ್ರಿ ಕಾಯ್ತೀವಿ. ಬಟ್ ಮುನ್ನೂರ ತೊಂಬತ್ತೆಂಟು ಗಣೇಶಗಳನ್ನ ಕಾಯೋದು ಕಷ್ಟ ಆಗುತ್ತೆ. ಆಮೇಲೆ ಮುನ್ನೂರ ತೊಂಬತ್ತೆಂಟು ಗಣೇಶಗಳು ಅದರ ಅರ್ಥ ಎಲ್ಲ ಗಣೇಶನೂ ಒಂದೇ. ಯಾವ ಗಣೇಶಿಗೆ ಗಣೇಶ ಹತ್ರ ಏನಾದರೂ ಸಮಸ್ಯೆ ಆದರೆ ಅದು ಎಲ್ಲ ಗಣೇಶನಿಗೂ ಅನ್ವಯ ಆಗುತ್ತೆ ಅಂತ ನಾನು ಹೇಳ್ತೇನೆ. ಯಾಕಂತಂದರೆ ನಾನು ನೋಡಿದ್ದೀನಿ, ಎರಡು ಸಾವಿರದ ಹದಿನಾರರಲ್ಲಿ ಹದಿನೈದು ಹದಿನಾರು ನಿಮಗೆಲ್ಲ ಗೊತ್ತಿದೆ, ಇಲ್ಲೇ ಪಕ್ಕದ ಮುಧೋಳದಲ್ಲಿ ಗಣೇಶ ಇಮರ್ಷನ್ ಟೈಮ್ಗೆ ಒಂದು ಗಲಾಟೆ ಆಯಿತು. ನೀವೆಲ್ಲ ಕೇಳಿರ್ಬೋದು. ವಿಚಾರ ಸಣ್ಣದಿತ್ತು, ವಿಷಯ ದೊಡ್ಡದಿದ್ದಿಲ್ಲ, ವಿಷಯ ಸಣ್ಣದಿತ್ತು. ಅದನ್ನು ಕೂಡ ಉದ್ದೇಶಪೂರ್ವಕವಾಗಿ ಮಾಡಿ. ಇಲ್ಲಿ ಎರಡು ರೀತಿಯಂಥ ಕಾನೂನು ಸುವ್ಯವಸ್ಥೆ ನಾವು ನೋಡಬೇಕಾಗುತ್ತೆ. ಮೊದಲನೇದಾಗಿ ಆಕಸ್ಮಿಕವಾಗಿ ಏನು ಘಟನೆ ನಡೆಯಿತು, ಆಕಸ್ಮಿಕವಾಗಿ. ಇನ್ನೊಂದು, ಇಲ್ಲೇ ಆಧಾರಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಒಂದು ವರ್ತನೆ ಮಾಡುವಂಥ ಪದ್ಧತಿ ಸಾಮಾನ್ಯವಾಗಿ ನಾವು ನೋಡ್ತೀವಿ. ದಯವಿಟ್ಟು ಅದಾಗಬಾರ್ದು. ಆಮೇಲೆ ಎಲ್ಲ ಘಟನೆಗಳು ಕೂಡ ನಿಜ ಅಂತ ಹೇಳೋಕ್ಕಾಗಲ್ಲ, ಅದನ್ನು ಇಂಟರ್ಪ್ರಿಟೇಷನ್ ಮಾಡೋಕ್ಕೂ ಆಗಲ್ಲ. ಕೆಲವೊಂದು ಕಡೆ ಸಾಕಷ್ಟು ನಾವು ನೋಡಿದ್ದೀವಿ, ಸಾಕಷ್ಟು ನೋಡಿದ್ದೀವಿ. ಪೆಂಡಲ್ಗೆ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು, ಇದು ನಿಂತವರೇ ಮಾಡಿರ್ಬೋದು, ಇವರೇ ಮಾಡಿರ್ಬೋದು. ಯಾವುದೇ ಸತ್ಯಾಸತ್ಯತೆಯನ್ನು ತಿಳ್ಕೊಳ್ಬೇಕಂತಂದ್ರೆ ದಯವಿಟ್ಟು ನಾವು ಪೊಲೀಸ್ ಇಲಾಖೆಯವರದೀವಿ, ಅದು ಏನಿದೆ ಅದರ ಬಗ್ಗೆ ನಾವು ಸೂಕ್ತವಾದಂಥ ಕ್ರಮ ಕೈಗೊಳ್ತೀವಿ. ದಯವಿಟ್ಟು ಯಾರು ಕೂಡ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಕ್ಸೈಟ್ ಆಗಬಾರ್ದು ಅಂತ ನನ್ನ ಉದ್ದೇಶ. ಯಾಕಂತಂದರೆ ನಿಮಗೆ ಆಲ್ರೆಡಿ ಹೇಳಿಬಿಟ್ಟಿದ್ದೀನಿ, ಒಂದೇ ಕಡೆ ಇತ್ತು ಅಂತಂದ್ರೆ ನಾವು ಹಗಲು ರಾತ್ರಿ ಕಾಯ್ತೀವಿ, ಬಟ್ ಮುನ್ನೂರ ತೊಂಬತ್ತೆಂಟು ಗಣೇಶಗಳನ್ನ ಕಾಯೋದು ಕಷ್ಟ ಆಗುತ್ತೆ. ಆಮೇಲೆ ಮುನ್ನೂರ ತೊಂಬತ್ತೆಂಟು ಗಣೇಶಗಳು ಅದರ ಅರ್ಥ ಎಲ್ಲ ಗಣೇಶನೂ ಒಂದೇ. ಯಾವ ಗಣೇಶಿಗೆ ಗಣೇಶ ಹತ್ರ ಏನಾದರೂ ಸಮಸ್ಯೆ ಆದರೆ ಅದು ಎಲ್ಲ ಗಣೇಶನಿಗೂ ಅನ್ವಯ ಆಗುತ್ತೆ ಅಂತ ನಾನು ಹೇಳ್ತೇನೆ. ಯಾಕಂತಂದರೆ ನಾನು ನೋಡಿದ್ದೀನಿ, ಎರಡು ಸಾವಿರದ ಹದಿನಾರರಲ್ಲಿ ಹದಿನೈದು ಹದಿನಾರು ನಿಮಗೆಲ್ಲ ಗೊತ್ತಿದೆ, ಇಲ್ಲೇ ಪಕ್ಕದ ಮುಧೋಳದಲ್ಲಿ ಗಣೇಶ ಇಮರ್ಷನ್ ಟೈಮ್ಗೆ ಒಂದು ಗಲಾಟೆ ಆಯಿತು. ನೀವೆಲ್ಲ ಕೇಳಿರ್ಬೋದು. ವಿಚಾರ ಸಣ್ಣದಿತ್ತು, ವಿಷಯ ದೊಡ್ಡದಿದ್ದಿಲ್ಲ, ವಿಷಯ ಸಣ್ಣದಿತ್ತು. ಅದನ್ನು ಕೂಡ ಉದ್ದೇಶಪೂರ್ವಕವಾಗಿ ಮಾಡಿ. ಇಲ್ಲಿ ಎರಡು ರೀತಿಯಂಥ ಕಾನೂನು ಸುವ್ಯವಸ್ಥೆ ನಾವು ನೋಡಬೇಕಾಗುತ್ತೆ. ಮೊದಲನೇದಾಗಿ ಆಕಸ್ಮಿಕವಾಗಿ ಏನು ಘಟನೆ ನಡೆಯಿತು, ಆಕಸ್ಮಿಕವಾಗಿ.
ತಿಂಗಳ ಹತ್ತು ದಿನ ಆತು ಇಲ್ಲಿ ಹೆಸ್ಕಾಂ ಆಫೀಸಿಗೆ ಬಂದಿದ್ದೀವಿ. ಸಿಟಿಗೆ ಇನ್ಚಾರ್ಜ್ ಎಸ್ ಸೆಕ್ಷನ್ ಆಫೀಸರ್ ಅಂತ ಒಬ್ಬರು ಸೆಕ್ಷನ್ ಆಫೀಸರ್ ಇದ್ದರು, ಅವರು ಸ್ವಲ್ಪ ರಜೆ ಮ್ಯಾಗ ಇದ್ದಿದ್ದಕ್ಕೆ ನಾವು ಇನ್ಚಾರ್ಜ್ ಇದ್ದೀವಿ. ಮತ್ತು ಇಲ್ಲಿ ಮೇಲೆ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಸಹ ಅನುಕೂಲತೆಗಳನ್ನು ತಮಗೆ ಹೇಳ್ಕೊಡ್ತೀನಿ. ಏನಿಲ್ಲ, ನಮ್ಮಲ್ಲಿ ಸಿಂಗಲ್ ವಿಂಡೋ ಮೀಟರ್ ಅಂತೆ ನಾವು ಈಗ ಸದ್ಯ ಕೊಡ್ತೀವಿ ಎಲ್ಲರಿಗೂ. ತಾತ್ಕಾಲಿಕ ವಿದ್ಯುತ್ ಅಂತೆ ಎಲ್ಲರಿಗೂ ತಮಗೆಲ್ಲ ಈಗ ಹತ್ತು ಹದಿನೈದು ವರ್ಷದಿಂದ ತಾವು ಮಾಡ್ಕೊತ ಬಂದಿರಿ. ಪ್ರತಿ ವರ್ಷ ಎಲ್ಲರಿಗೂ ಗೊತ್ತಿರೋದ ಸಿಂಗಲ್ ವಿಂಡೋ ಮೀಟರ್ ಅಂತೆ ನಾವು ನಿಮ್ಗೆ ಪ್ರತಿ ವರ್ಷ ಕೊಡ್ತೀವಿ. ಅದಕ್ಕೆ ನಮ್ಮ ಇಲಾಖೆಯಿಂದ ಏನು ಪ್ರಾಬ್ಲಮ್ ಐತಂದ್ರೆ, ನಮಗೀಗ ಇಲ್ಲಿ ಬಂದು ಪುರಸಭೆದಾಗ ಬಂದು ಕುಂತು ಮಾಡೋದು ನಮ್ಮ ಸಿಸ್ಟಮ್ನಾಗಿಲ್ಲ, ಒಂದು ಸ್ವಲ್ಪ ಸಿಸ್ಟಮ್ ಸಮಸ್ಯೆ ಐತಿ. ಇಲ್ಲೇ ಬಂದು ಕುಂತು ಮಾಡಲಿಕ್ಕೆ ಸಿಸ್ಟಮ್ದ ಒಂದು ಸಾಫ್ಟ್ವೇರ್, ನಮ್ಮ ಸಾಫ್ಟ್ವೇರ್ನ ಒಂದು ಸಮಸ್ಯೆ ಇದ್ದ ಕಾರಣ ನೀವು ನಮಗೆ ಮುಂಚಿತವಾಗಿ ಈಗ ಇವ್ರು ಹೇ ಪುರಸಭೆದವ್ರು ಹೇಳಿರಲ್ಲ, ಆ ರೀತಿ ನಮಗೆ ಮುಂಚಿತವಾಗಿ ನೀವು ಅರ್ಜಿ ಸಲ್ಲಿಸಿದ್ರೆ ಪುರಸಭೆಯಿಂದ ಪರ್ಮಿಷನ್ನು, ಎಲ್ಲ ಇಲಾಖೆಯಿಂದ ಪರ್ಮಿಷನ್ ತೊಗೊಂಡು ನಮ್ಗೆ ಕೊಟ್ರೆ, ಮತ್ತು ಯುವಕ ಮಂಡಳದ ಯಾರು ಅಧ್ಯಕ್ಷ ಇರ್ತಾರೆ ಅವ್ರದ್ದು ಮತ್ತು ಅವ್ರ ಫೋಟೋ ಅವರೆಲ್ಲ ನಮಗೆ ಮುಂಚಿತವಾಗಿ ಒಂದು ಫೋರ್ ಡೇಸ್ ಫೈವ್ ಡೇಸ್ ಮೊದಲು ಕೊಟ್ರೆ ನಾವಲ್ಲೇ ನಮ್ಮ ಸಿಬ್ಬಂದಿ ನೇಮಿಸ್ತೇವೆ. ಹೊಳ್ಳಿ ಮತ್ತು ಪ್ರತಿ ಗಣಪತಿಗೂ ಕೂಟು ಕೂಟುಗೂ ಎಲ್ಲಿರ್ತೀರಲ್ಲ ಎಲ್ಲ ಸಿಬ್ಬಂದಿ ನಮ್ಮ ಸಿಬ್ಬಂದಿ ಡೆಪ್ಯೂಟ್ ಮಾಡ್ತೀವಿ ಮತ್ತು ವಿದ್ಯುತ್ ಸಮಸ್ಯೆ ಆಗ್ಲಂಗೆ ನೋಡ್ಕೋತೀವಿ. ತಾವು ಮುಂಜಾಗ್ರತೆಯಿಂದ ದಯಮಾಡಿ, ಯಾಕಂದ್ರೆ ವಿದ್ಯುತ್ ಕಣ್ಣಿಗೆ ಕಾಣದಂಥದ್ದು ಮುಂಜಾಗ್ರತೆಯಿಂದ ಮಾಡ್ಕೋಬೇಕು. ಈಗ ನಿನ್ನೆ ಮೊನ್ನೆನೇ ಯಾರಿಗೋ ಒಂದು ಕತ್ತಲಾಗೈತಿ ಅಂದ್ರೆ ಕರೆಂಟಿಂದ ರೈತರು ತೀರ್ಕೊಂಡಾರೋ ಅದಂತೆಲ್ಲ ಆಗಬಾರ್ದು. ಟಿಕ್ಸು ಟೇಪು ಏನು ಇದ್ರೂ ಅಲ್ಲಿ ನಮ್ಮಲ್ಲಿ ವೈರ್ಮನ್ ಯಾರೋ ಬಂದ್ರೆ ಕೊಡ್ರಿ, ಅವರಿಂದ ಮುಂಜಾಗ್ರತವಾಗಿ. ಮತ್ತು ವೈರ್ ಕೊಂಕಿ ಹಾಕೋದು ದಯಮಾಡಿ ಯಾರೂ ಮಾಡಬೇಡ್ರಿ. ನಾವು ಏನೋ ನೀವು ಬಂದ್ರಂದ್ರೆ ನಿಮ್ಗೆ ಸ್ಪಂದನೆ ಮಾಡ್ತೀವಿ, ಬಂದು ನಿಮಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗ್ಲಂಗೆ ನೋಡ್ಕೋತೀವಿ. ನಮ್ಮ ಇಲಾಖೆಯಿಂದ ಮಿನಿಮಮ್ ಎಷ್ಟು ಮಂದಿ ಸ್ಟಾಫ್ ಎಲ್ಲಾನು ಹಾಕಿ ನೀವು ಮ್ಯಾಕ್ಸಿಮಮ್ ಎಫರ್ಟ್ ಹಾಕಿ ನಾವು ಇಲಾಖೆಯಿಂದ ಸಪೋರ್ಟ್ ಮಾಡ್ತೀವಿ. ಮತ್ತು ಯಾರೋ ವಿದ್ಯುತ್ ತಂತಿ ಮೇಲ್ಗಡೆ ಎಬ್ಸೋದು, ಪರ್ಮಿಷನ್ ತೊಗೊಳಂಗ ವಿಸರ್ಜನೆ ಟೈಮ್ನಾಗ ಮ್ಯಾಗ ಎತ್ತೋದು, ಅದು ದೊಡ್ಡ ಗಣಪತಿ ಐತಂತ ಇದು ಮಾಡೋದು ದಯಮಾಡಿ.
ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣೇಶ ಒಂದು ಇಡಬಾರ್ದು ಅಂತೇಳಿ ಅಧಿಸೂಚನೆಯನ್ನು ಹೊರಡ್ಸ್ಯಾರ. ಮತ್ತು ರಾಸಾಯನಿಕ ಬಣ್ಣ ಲೇಪಿತ ಗಣೇಶಗಳನ್ನು ಕೂಡ ನಿಷೇಧ ಮಾಡಲಾಗಿದೆ. ನೀವೆಲ್ಲ ಪ್ಯೂರ್ ಮಣ್ಣಿನ ಗಣಪತಿಯನ್ನ ಇಡಬೇಕಂತೇಳಿ ಈ ಮಾಲಿನ್ಯ ನಿಯಂತ್ರಣ ಮಂಡಳಿ ಹೊರಡ್ಸ್ಯಾರ. ಯಾಕಂತಂದ್ರೆ ಗಣೇಶನನ್ನು ಇಡ್ತೀವಿ, ಇಟ್ಟ ಮೇಲೆ ಅದನ್ನ ಹೋದ ನೀರಲ್ಲಿ ಹಾಕಿದಾಗ ಏನ್ ಜಲಚರ ಜೀವಿಗಳಿರ್ತಾವೋ ಈ ಒಂದು ಬಣ್ಣ ಲೇಪಿತ ಏನು ರಾಸಾಯನಿಕ ಬಣ್ಣ ಲೇಪಿತ ಗಣೇಶಗಳನ್ನ ನಾವು ವಿಗ್ರಹಗಳನ್ನಲ್ಲಿ ವಿಸರ್ಜನೆ ಮಾಡಿದಾಗ ಆ ಒಂದು ಬಣ್ಣ ಲೇಪಿತ ಕೆಮಿಕಲ್ಗಳಿಂದ ಜಲಚರ ಜೀವಿಗಳೆಲ್ಲ ನಾಶ ಆಗ್ತಾವ. ಆ ಒಂದು ಉದ್ದೇಶದಿಂದ ತಾವು ಪ್ಯೂರ್ ಮಣ್ಣಿನ ಗಣಪತಿಯನ್ನ ಇಡ್ಬೇಕಂತ ಹೇಳಿ ತಮ್ಮಲ್ಲೆಲ್ಲ ಕೇಳ್ಕೊತೇನೆ. ನಾವು ಈಗಾಗಲೇ ಮಾರಾಟ ಮಾಡುವವರಿಗೆ ಮತ್ತು ಗಣೇಶ ತಯಾರಕರಿಗೂ ಸಹ ನೋಟಿಸ್ ಮುಖಾಂತರ ಈ ಒಂದು ಸಂದೇಶವನ್ನ ಮುಟ್ಟಿಸಿದ್ದೇವೆ. ತಾವು ಕೂಡ ಏನು ಗಣೇಶ ಉತ್ಸವ ಗಣೇಶ ಕಮಿಟಿಯವರಿದ್ದೀರಿ, ಕಡ್ಡಾಯವಾಗಿ ಮಣ್ಣಿನ ಗಣಪತಿಗಳನ್ನ ಇಡಬೇಕು. ಬಣ್ಣ ಲೇಪಿತ ಅಂತಂದ್ರೆ ಈ ಹಳದಿ ಬಣ್ಣ ಲೇಪಿತ ಎಕೋ ಫ್ರೆಂಡ್ಲಿ ಇರ್ತಾವ, ಪರಿಸರ ಸ್ನೇಹಿ ಆಗಿರುವಂತಹ ಎಕೋ ಸ್ನೇಹಿ ಎಕೋ ಫ್ರೆಂಡ್ಲಿ ಇರ್ತಾವಲ್ಲ ಅಂತ ಗಣೇಶಗಳನ್ನ ಇಡ್ಲಿ ಅಂತೇಳಿ ಇಡ್ರಿ ಅಂತೇಳಿ ತಮ್ಮಲ್ಲೆಲ್ಲರೂ ಕೇಳ್ಕೊತೀನಿ. ಇದರಿಂದ ಮುಂದಾಗುವಂತ ಈಗ ನೋಡ್ರಿ, ಆಗಲೇ ಹೇಳಿದ್ರೆ ತಗ್ಗ ಸರಿಯಾಗಿ ಹಬ್ಬಿಲ್ಲ ಅಂತೇಳಿ. ಇವು ಪಿ ಒ ಪಿ ಗಣಪತಿಗಳನ್ನ ನೀವು ವಿಸರ್ಜನೆ ಮಾಡಿದ್ರೆ ಅವು ಕರಗಲ್ಲ. ಅವುಗಳನ್ನ ಮತ್ತೆ ನಾವೇನ್ ಮಾಡ್ಬೇಕಾಕತಿ, ತೆಗಿಬೇಕಾಕತಿ, ಇದೆಲ್ಲ ಹೂ ಥರ ಹಾಕ್ಬೇಕಾಕತಿ. ಇಲ್ಲಿಕಂದ್ರೆ ಎಲ್ಲ ನಮ್ಮ ಶ್ರೆಡ್ಡಿಂಗ್ ಮಷಿನ್ ಹಾಕ್ಬೇಕಾಕತಿ. ಅದು ಮತ್ತು ಈ ಏನಪ್ಪಾ ಅಂತಂದ್ರೆ ದೇವರನ್ನ ಶ್ರೆಡ್ ಮಾಡ್ಬೇಕಾಕತಿ ನಾವು ಇದ್ರಾಗ ಹಾಕಿ ಆ ಮತ್ ಪುಡಿ ಮಾಡಿ ಕಸ ವಿಲೇವಾರಿ ಘಟಕ ಕಳ್ಸೋದಾಕತಿ. ದಯವಿಟ್ಟು ಯಾರು ಪಿ ಒ ಪಿ ಗಣಪತಿಗಳನ್ನ ಇಡಬಾರ್ದು ಅಂತೇಳಿ ಈ ಒಂದು ಸಭೆ ಮುಖಾಂತರ ತಮ್ಮೆಲ್ಲರಿಗೂ ಕೇಳ್ಕೊತೇನೆ. ನಿಮಗ ಪಿ ಒ ಪಿ ಗಣಪತಿಗಳನ್ನ ಬ್ಯಾನ್ ಮಾಡ್ಬೇಕಂತೈತಿ, ಅಂತ ಒಂದು ಸೀಲ್ ಮಾಡ್ಬೇಕಂತೈತಿ, ಅಂತ ಒಂದು ಇದು ಮಾಲಿನ್ಯ ನಿಯಂತ್ರಣ ಮಂಡಳಿ ಒಂದು ಅಧಿಸೂಚನೆಗಳನ್ನ ಹೊರಡಿಸಿದ್ದಕ್ಕೆ ನಮ್ಗೆಲ್ಲ ಕೇಳ್ಕೊತೈತಿ.
ಇಂದ ಶಾಂತಿ ಸಭೆಯನ್ನು ಶ್ರೀ ಗಣೇಶ್ ಉತ್ಸವದ ಕಮಿಟಿಯ ಒಂದು ಕಾರ್ಯಕ್ರಮವನ್ನು ಹೇಗೆ ನಾವು ಆಚರಿಸ್ಬೇಕಂತ ಹೇಳಿ ಒಂದು ಶಾಂತಿ ಸಭೆಯನ್ನು ಕರೆದಿದ್ದು, ಆ, ವೇದಿಕೆ ಮೇಲೆ ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತಿನ ಒಂದು ಗಣೇಶ ಚತುರ್ಥಿ ಅಂದರೆ ಈ ವರ್ಷ ಏನು ಗಣೇಶ ಚತುರ್ಥಿ ಆಚ- ಆಚರಣೆ ಮಾಡ್ತಾ ಇದ್ದೀವಿ. ಅಲ್ಲಿಯ ಒಂದು ಯುವಕರಿಗೆ ಒಂದು ಸಜೆಷನ್ ಏನಪ್ಪಾ ಅಂದರೆ, ಎಲ್ಲರಿಗೂ ಒಂದು ಈಗ ಬಂದಿರೋ ಉದ್ದೇಶ ಎಲ್ರದ್ದು ಒಂದು ಬೇಡಿಕೆ, ಡಿ ಜೆಗೆ ಒಂದು ಅನುಮತಿ ಕೊಡ್ರಿ ಅಂತ ಹೇಳಿ. ಆ, ಒಂದು ಡಿ ಜೆ ಪರ್ಮಿಷನ್ ಸಲುವಾಗಿ ನಮ್ಮ ಯುವಕರು ಎಲ್ಲರೂ ಕಾಯ್ತಾ ಇದ್ದಾರೆ. ದಯವಿಟ್ಟು ಇದೊಂದು ಅನುಕೂಲತೆ ಮಾಡಿಕೊಡ್ಬೇಕು. ಹಾಗೆ ಈ ಧ್ವನಿವರ್ಧಕ ಪರ್ಮಿಷನ್ನು ಹಾಗೂ ಈ ಏನೇನು ಪರ್ಮಿಷನ್ ಇದೆಯಲ್ಲ, ಆ ಪರ್ಮಿಷನ್ ಒಂದೇ ಕಡೆಗೆ ಸಿಗುವ ಹಾಗೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ಹೇಳಿ ಪೊಲೀಸ್ ಠಾಣೆ.
ಇರ್ಬೋದು, ನಾನು ಗಮನಿಸಿಲ್ಲ. ಹೀಗಾಗಿ ಒಂದು ಶಾಂತಿ ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ವಿಷಯದಲ್ಲಿ ಬಹುತೇಕ ನಮ್ಮ ಪೊಲೀಸ್ ಬಂಧುಗಳಿಗೆ ಕೆಲಸ ಕಡಿಮೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಅದರ ಜೊತೆಗೆ ನಮ್ಮ ಮಧ್ಯೆನೂ ಒಂದಷ್ಟು ತರುಣರು ತಮ್ಮ ವೈಯಕ್ತಿಕವಾದಂಥ ವಿಷಯಗಳನ್ನ ತಗೊಂಡು ಬಂದು ಈ ತರದ ಒಂದು ಹಬ್ಬ ಹರಿದಿನಗಳಲ್ಲಿ ಅದನ್ನ ತೋರ್ಪಡಿಸುವಂತ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ನಾವು ಅವರಿಗೆ ಸಮೀಪವರ್ತಿಗಳು ಯಾರಿರ್ತೀವಿ ಅವರನ್ನ ಅಲ್ಲಿಯೇ ಅದನ್ನ ಆ ವಿಷಯವನ್ನ ಹತ್ತಿಕ್ಕುವಂತ ಪ್ರಯತ್ನವನ್ನ ನಾವು ನೀವೆಲ್ಲ ಮಾಡಿದಾಗ ಈ ತರಹದ ಎಲ್ಲಾ ಚಟುವಟಿಕೆಗಳು ಕೋಮು ಸಂಘರ್ಷಕ್ಕೆ ಅವಕಾಶ ಆಗೋದಿಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಹೀಗಾಗಿ ಈ ಸಂದರ್ಭದಲ್ಲಿ ಈ ವಿಷಯಕ್ಕೆ ಎಲ್ಲರೂ ಮನಗೊಟ್ಟು ಆ ತರದ ಚಟುವಟಿಕೆಗಳು ಆಗದೇ ಇರೋ ಹಾಗೆ ಸ- ಸಮಸ್ತ ಹಿಂದೂ ಮುಸ್ಲಿಂ ಬಾಂಧವರು ನೋಡ್ಕೊಳ್ಬೇಕು ಅಂತ ಹೇಳಿ ಅವರಲ್ಲಿ ನಾನು ವಿನಂತಿ ಮಾಡ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ.
ಆಗ್ಬೋದು, ಆದ್ರೆ ರಾಖಿ ಬಳೋದು ತಪ್ಪಂಗಿಲ್ಲ ಸರ್, ಅಷ್ಟು ಪರ್ಫೆಕ್ಟ್. ಯಾಕಂದ್ರೆ ಎಲ್ಲಾರು ಹುರಿದುಂಬ್ಸವ ಅವರೇ. ಅವ ಅಡ್ವಾನ್ಸ್ ಮುಂದಿನ ವರ್ಷ ಏನಾಗೈತೆ ಅನ್ನೋದು ಈ ಹಿಂದಿನ ವರ್ಷ ತಿಳ್ಕೊಂಡಿರ್ತಾನೆ ಸರ್ ಎಲ್ಲ.
ಅಷ್ಟು ಕಲಾಕಾರ ಅದ ಸರ್, ಬಟ್ ಅವಂಗ ಭಾಳ ಭಕ್ತಿ ಇದೆ ಸರ್ ಗಣೇಶ ಹಬ್ಬದ ವಿಚಾರವಾಗಿ. ಅದಕ್ಕೆ ಸರ್ ನಾವು ಇಲಾಖೆ ಆಗಲಿ, ನಮ್ಮ ಎಲ್ಲ ಸಹೋದರರಾಗಲಿ ನಮ್ಗೇನು ಒಂದು ಸಲಹೆ ಸೂಚನೆ ಕೊಡ್ತಾರೆ, ನಾವು ನಮ್ಮ ಸಮಾಜದ ಯುವಕರಿಗೆ ಅದನ್ನು ನಾವು ಕನ್ವಿನ್ಸ್ ಮಾಡಿ ನಿಮ್ಗೆ ಸಹಕಾರ ಕೊಡ್ತೀವಿ ಅಂತ ತಿಳ್ಕೊಂಡು ಈ ಸಭೆಯಲ್ಲಿ ನಮ್ಮ ಅಂಜುಮನ್ ಪರವಾಗಿ ನಾನು ನಿಮ್ಗೆ ಮಾತು ಕೊಡ್ತೀನಿ ಸರ್. ಆಮೇಲೆ ಭಾಳಷ್ಟು ತೊಂದರೆಗಳು ಆಗ್ತಾವೆ ಗಣೇಶ ವಿಸರ್ಜನೆ ಮಾಡ್ಬೇಕಾದ್ರೆ. ಈಗ ಏನಾಗ್ತೈತ್ರಿ ಮೇಡಮ್, ಈವ್ನಿಂಗ್ ಆಲ್ಮೋಸ್ಟ್ ಆಲ್ ಹೋಗ್ತಾವ, ಐದು ದಿವಸದ್ದು ಏಳು ದಿವಸದ್ದು ಒಂಬತ್ತು. ಬಟ್ ಸೈಡ್ ಟ್ರಾಫಿಕ್ ಏನಿರ್ತೈತಲ್ರಿ ಮೇಡಮ್, ಆ ಟ್ರಾಫಿಕ್ ಕ್ಲಿಯರ್ ಆಗಂಗಿಲ್ಲ. ಅದಕ್ಕೆ ಒಂದು ತಾಸಿಗೆ ಹೋಗು ಗಣೇಶ ವಿಸರ್ಜನೆ ಅದು ನಾಲ್ಕು ತಾಸಿಗೆ ಹೋಗ್ತದೆ. ದಯವಿಟ್ಟು ಟ್ರಾಫಿಕ್ ಕಂಟ್ರೋಲ್ ಮಾಡಬೇಕು ಯಾವುದೋ ಒಂದು ಗಣೇಶ ವಿಸರ್ಜನೆ ಆಗತ್ತೈತಂದ್ರೆ. ಮತ್ತು ಕೆಲವೊಂದು ಕಡೆ ತೆಗ್ಗ ಈ ಕಾಂಕ್ರೀಟ್ ರೋಡ್ ಇರೋದ್ರಿಂದನೂ ಕೆಲವೊಂದು ಕಡೆ ತೆಗ್ಗಗಳದು, ಆ ಪುರಸಭೆಯವ್ರಿಗೆ ಹೇಳಿ ಅಥವಾ ಪಿ ಡಬ್ಲ್ಯೂ ಡಿ ಅವ್ರಿಗೆ ಹೇಳಿ, ಯಾಕಂದ್ರೆ ಅದರಿಂದ ಕೆಲವೊಂದು ಅನಾಹುತಗಳಾಗ್ತವು.